ಮಾನ್ಯ ಮುಖ್ಯಮಂತ್ರಿಗಳ ಇಲ್ಲೇ ಈ ಕಡೆ ಲಕ್ಷ್ಯ ಕೊಡ್ಲಿ. ಯಾವ ವಿದ್ಯಾರ್ಥಿಗಳಿಗೂ ಟ್ರೈನಿಂಗ್ ಆಗುದಿಲ್ಲ, ಯಾರಿಗೂ ಅಲ್ಲಿ ಕೋರ್ಸಿಗೆ ಟ್ರೈನಿಂಗ್ ಆಗುದಿಲ್ಲ. ಆ ಎಲ್ಲ ಡಮ್ಮಿ ಫಿಕ್ಷಿಯಸ್ ಕಂಪ್ನಿಗಳು ಬರ್ತಾವ. ಆ ಫಿಕ್ಷಿಯಸ್ ಕಂಪ್ನಿಗಳ ಹೆಸರಲ್ಲಿ ಎಲ್ಲಾ ನಿಗಮದಿಂದ ಅವ್ರು ಎಂಪ್ಯಾನಲ್ಮೆಂಟ್ ಮಾಡಿದಾರಂತೆ ದುಡ್ಡು ಹೋಗ್ತೈತಿ. ಇಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಏನಾಯ್ತು, ಯಾಕೆ ಹೊರಗೆ ಬಂತು? ಈ ಬಿಲ್ ಬರೋಕ್ಕಿಂತ ಮೊದಲು ದುಡ್ಡು ಹೊರಗೆ ಹೋತ ಅಷ್ಟೇ. ಈ ಬಿಲ್ ಮೊದ್ಲ ಬಂದಿತ್ತಂದ್ರೆ, ಅವ್ ಶಾಣೆ ಆಗಿದ್ನಂದ್ರೆ, ಬಿಲ್ ಮೊದ್ಲ ತಗೊಂಡಿದ್ನಂದ್ರೆ ಎಲೆಕ್ಷನ್ ಇದ್ದಿದ್ದಿಲ್ಲ, ಎಲೆಕ್ಷನ್ಗೆ ದುಡ್ಡು ಕೊಡುವಂತ ಒತ್ತ ಅವ್ರಿಗೆ ಪ್ರೆಷರ್ ಇದ್ದಿದ್ದಿಲ್ಲ ಅಂದ್ರೆ ಬಿಲ್ ತೊಗೊಂತಿದ್ರು, ದುಡ್ಡು ಹೊರಗೆ ಹೋಗ್ತಿತ್ತು. ಚಂದ್ರಶೇಖರ್ ದಲಿತ ಸಾಯುವಂತ ಪರಿಸ್ಥಿತಿ ಬರ್ತಿದ್ದಿಲ್ಲ, ಈ ಹಗರಣ ಹೊರಗೆ ಬರ್ತಿದ್ದಿಲ್ಲ. ಇವತ್ತು ಎಲ್ಲದರಲ್ಲಿ ಪ್ರಾಬ್ಲಮ್ ಅಂತ ಆಯ್ತು. ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ,
ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ವರ್ಗ, ಎಸ್,
ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ಕಲ್ಸಿದ್ದು,
ನೀವೇ ಅಹಿಂದ ಅಂತ
ನೀವೇ ಅಹಿಂದ
ನೀವು ಎಷ್ಟು
ಇಟ್ಕೊಂಡ್ಬಿಟ್ಟಿರಲ್ಲ
ಮಾಡ್ಬಿಟ್ಟು
ನೀವೇ ಕಲ್ಸಿದ್ದು.
ಸಾರಿ ಹೇಳಿದ್ರು ಕೂಡ ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ,
ಸರ್. ನಾವ್ ಹೇಳೋಣ, ನೀವೇ ಅಹಿಂದ ಅಂತ ಮಾಡ್ಕೊಂಡಿರಲ್ಲ.
ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ನೀವು ಇರಕ್ಕಾಗಲ್ಲ.
ಆಯ್ತು,
ದಲಿತ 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 ಅಂತ ಎಷ್ಟು ಸಾರಿ ಹೇಳ, 1,000 ಸಾರಿ ಹೇಳಿದ್ರು ಕೂಡ
ನೀವಿನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳಿದ್ದೀರಾ? ನೀವೇ
ನೀವೇ ಸರ್
ಇವರು
ಸ್ವತಃ
ಮಾಡಿರೋದು ಅಹಿಂದ ಅಹಿಂದ
ಪರಿಶಿಷ್ಟ ಜಾತಿಯ ಪರವಾಗಿಲ್ಲ,
ಸಭಾಧ್ಯಕ್ಷರೇ, ಯಾರಿಗ್ ಪಾಠ
ಅಹಿಂದ ಅಂತ ಹೇಳಿ.
ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ಹೇಳ್ಕೊತಾರೆ? ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ
ಸನ್ಮಾನ್ಯ
ಇವರ ನಡವಳಿಕೆಯಿಂದ, ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the BJP people are against the social justice.
ಮುಂಚೆ. ಮುಖ್ಯಮಂತ್ರಿಗಳು ಮಾತಾಡೋದೇ ನೀವು ಕುತ್ಕೊಳ್ಳಿ. Against the social justice Congress government, ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದ್ದೀವಿ ಅಷ್ಟೇ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್ ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ತೆಗೀರಿ, ಯಾರು ನಿಮ್ಮನ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನ ತಡೆಗಟ್ತೀವಿ.
ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್
ಈಗ ಉತ್ತರ ಕೊಡುವಾಗೆಲ್ಲ
ಅಧಿಕಾರದಿಂದ 40%,
ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ವಿಚಾರ ಹೇಳ್ತಾರೆ ಈಗ.
40%, 40%, 40%,
ಏನ್ ಆಯ್ತು,
ಏ
100% government, 100%
ಅವ್ರು ಮಾತಾಡ್ಲಿಕ್ಕೆ ಅಲ್ಲಿ
ಅಶ್ವಥ್ ನಾರಾಯಣ್ Gowda,
government, 100% ಲೂಟಿ ಹೊಡೆದಿರೋ
ಈಗ ಮಾತಾಡ್ಲಿ, ಈಗ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ, ನಿಮ್ಗಿಂತ ಜಾಸ್ತಿ ಕೂಗಕ್
ಸರ್ಕಾರ 100% ಹೊಡೆದಿದ್ದಾರೆ. ಯಾವ ನೈತಿಕತೆ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ
ಬರ್ತದೆ,
ಇದೆ ಅವರಿಗೆ?
ಇವ್ರೆ.
ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
Fail CM, fail CM, fail
ನೀನು
ಆಯಾ
CM,
you are the ಪಿತಾಮಹ,
ಕೂತ್ಕೊಳ್ಳಿ ಹೇಳ್ತಾರಲ್ಲಿ.
fail CM, 100%,
ಭ್ರಷ್ಟಾಚಾರದ ಪಿತಾಮಹ, you are the
ಈ ರೀತಿ ಆದ್ರೆ ಆಗ್ತದೆ ಅವ್ರೆ.
100%.
ಪಿತಾಮಹ, ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ,
ನಾಚಿಕೆ ಇದೆಯಾ ನಿಮಗೆ? ಏನು ನೈತಿಕತೆ ಇದೆಯಾ? ಯಾವ ಕಿದಿಗೆಟ್ಟ ಸರ್ಕಾರ?
ಅಲ್ಲ, ಈ ರೀತಿ ಮಾಡಿದ್ರೆ
ನಿಮ್
ಏನೇನ್
ಯಾವ ರೀತಿ ಆಗ್ತದೆ
ಸರ್ಕಾರ,
ಮಾಡ್ತೀರಾ ನೀವು?
ಇದು?
ನೀನು ನೀವು
ನಿಮ್ಮಂತ ನೈತಿಕತೆ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ ನಿಮ್ದು.
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನಮಗೆ?
ಯಾವ ನೈತಿಕತೆ?
ನೀವು
ಸಬ್ಜೆಕ್ಟ್ ಬೇಕಲ್ಲ
ಏನ್
ಭ್ರಷ್ಟಾಚಾರದ ಬಗ್ಗೆ ನಮ್ಗೆ
ಇದರಲ್ಲಿ.
ಎದುರಿಸ್ತೀರಾ?
ಹೇಳ್ಕೊಡ್ತೀರಾ?
ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಎದುರಕ್ಕೆ ಬರ್ತೀರಾ
ಮಾತಾಡ,
ಮಂತ್ರಿಯಾಗಿ 40 ವರ್ಷ
ನೀವು?
ನೀನು ಮಾತಾಡ ಹೇಗೆ ಆಗ್ತದೆ ಅದಕ್ಕೆ?
ಆಯ್ತು.
ಎದುರಿಸ್ತೀರೇನ್ರಿ?
40 ವರ್ಷದಿಂದ ಒಂದು ಕಪ್ಪು
ಅದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ, ಒಂದು ಕಪ್ಪು ಚುಕ್ಕೆ
ಆಗ್ತದೆ ಅವರು?
ಬಂದಿದ್ದೀರಾ?
ಇಲ್ಲ. ನೀವು ಎಷ್ಟೇ ಸುಳ್ಳು
ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಏನೇನು ಮಾತಾಡ
ಹೇಳಿದ್ರು ಕೂಡ ಜನ
ಮಾತಾಡ್ತೀರಾ?
ಆಗ್ತದ?
ನಂಬಲ್ಲ,
100% ಲೂಟಿ
ಯಾವ ರೀತಿ ಮಾತಾಡ್ಲಿಕ್ಕೆ
ಈ ರಾಜ್ಯದ ಜನ
ಸರ್ಕಾರ,
ಆಗ್ತದೆ?
ನಂಬಲ್ಲ,
ಮಾತಾಡ್ಲಿಕ್ಕೆ
100%. ನಾವು
ಜನ ನಂಬಲ್ಲ.
ನೀವು
ದಾಖಲೆಲ್ಲ ನಿಮ್ಮ ಆಧಾರ ಇಲ್ಲ ಹೇಳಿದ್ರು, ಇವತ್ತು ಆಧಾರ
ನೀವೆಲ್ಲ ಎದ್ದು ನಿಂತ್ಕೊಂಡ್ರು ನಾನು ಎದುರಲ್ಲ,
ನೋಡಿ, ಅದು
ಇಟ್ಕೊಂಡು ಮಾತಾಡ್ತಾ
ಎಲ್ರು ಎದ್ದು ನಿಂತ್ಕೊಂಡ್ರು ಕೂಡ
ಸರಿಯಾಗಿ ಕೂತ್ಕೊಳ್ಳಿ.
ಇದ್ದೀವಿ.
ಎದುರಲ್ಲ.
ಈಗ ಕೂತ್ಕೊಳ್ಳಿ.
100% ಸರ್ಕಾರ, 100% ಲೂಟಿ ಸರ್ಕಾರ,
ಈಗ ಬೆಲ್ಲದ್ ಮಾತಾಡ್ಲಿ. ಇಲ್ಲ, ಆ ರೀತಿ ಮಾತ್ರ ಆಗುದಿಲ್ಲ.
ಸಿಕ್ಕಾಕೊಂಡಿರೋದು. ಉತ್ತರ
ನೋಡಿ, ಈ ರೀತಿ ಮಾತ್ರ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
100%, 100%, 100% ಲೂಟಿ ಸರ್ಕಾರ,
ಅದು ಮಾತ್ರ ನೋಡಿ, ಈಗ ಉತ್ತರ ಕೊಡ್ಲಿಕ್ಕೆ ಬರ್ತೈತೆ. ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
100%, 100% CM, 100% CM,
ಆಯ್ತು
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ. ಈಗ ನೀವು ಹೇಳ್ದೆ
100%.
ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
ನಿಮ್ಮ ಭ್ರಷ್ಟಾಚಾರ, ನಿಮ್ದೇ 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 ಭ್ರಷ್ಟಾಚಾರ.
40% ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವ್ರಿಗೆ
congress ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮಗೆ
ಬಂದಿದೆ?
ಉತ್ತರ ಕೊಡ್ತಾರಲ್ಲ,
congress ಪಕ್ಷಕ್ಕೆ ಯಾವ
ನಾಚಿಕೆ ಆಗಲ್ಲ.
ಉತ್ತರ ಕೊಡಕ್ಕೆ
ಪರಿಸ್ಥಿತಿ ಬಂದಿದೆ?
ಸೋತ ಅಲ್ಲಿ ಕೂತಿದ್ದೀರಿ, ನಿಮ್ಗೆ
ಹೇಳ್ಬೋದು. ಈ ರೀತಿ ಮಾತ್ರ ಆಗ್ತದ?
ಇಂಥ ಭ್ರಷ್ಟ ಮುಖ್ಯಮಂತ್ರಿನ, ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನೇ ಮುಂದುವರ್ಸಂತ ಪರಿಸ್ಥಿತಿ ಬಂದಿದೆ.
ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ಹೇಡಿಗಳು, ಬಂಟರು.
congress ನಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರ್ಹವಾದಂತ ವ್ಯಕ್ತಿಗಳಿಲ್ಲ.
ಆಯ್ತು,
ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಲ್ಲ, ಈ ರೀತಿ ಮಾತ್ರ ಆಗ್ತದ?
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ.
Subject ಅವ್ರು ಏನು ತಾವು ವಿಚಾರ ಹೇಳಿದಷ್ಟ ಇದಕ್ಕೆ ಸಂಬಂಧಪಟ್ಟ ಹಾಗೆ.
There no alternative, there no alternative.